ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ದರ ಅಥವಾ ಡಿಎ ಹೆಚ್ಚಳ ಆಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಆಗಿರುವಂತದ್ದು, ಯಾವ ದಿನಾಂಕದಿಂದ ಅನ್ವಯ ಆಗುವಂತಹ ಆದೇಶ ಹೊರಡಿಸಿರುವಂತದ್ದಾಗಿದೆ ಮತ್ತು ಯಾವ ಒಂದು ಮೂಲ ವೇತನಕ್ಕೆ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋ ಒಂದು ಅಂಶವನ್ನ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಸರ್ಕಾರದ ನಡಾವಳಿಗಳು ವಿಷಯ ತುಟ್ಟಿ ಭತ್ಯೆ ದರಗಳ ಪರಿಷ್ಕರಣೆ ಇರುವಂತದ್ದು ಇಲ್ಲಿ ಓದಲಾಗಿದೆ ಅಂತ ಹೇಳಿ ಇಲ್ಲಿ ಅಂಶಗಳನ್ನ ಕೊಟ್ಟಿರುವಂತದ್ದಾಗಿರ್ತದೆ. ಸರ್ಕಾರದ ಆದೇಶ ಸಂಖ್ಯೆ ಆ ಇ ಹದಿನೆಂಟು ಎಸ್ ಆರ್ ಪಿ ಎರಡ್ ಸಾವಿರದ ಇಪ್ಪತ್ತೈದು ಬೆಂಗಳೂರು, ದಿನಾಂಕ ಹದಿನೈದನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಆದೇಶ ಆಗಿರುವಂತದ್ದಾಗಿರ್ತದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನವನ್ನು ಪಡೆಯುತ್ತಿರುವ ರಾಜ್ಯ ಸರ್ಕಾರಿ ನೌಕರರುಗಳಿಗೆ ಒಂದನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ, ಅಂದ್ರೆ ಯಾವಾಗಿನಿಂದ ಜಾರಿಗೆ ಬರ್ತಾ ಇದೆ, ಒಂದನೇ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರುವಂತೆ ತುಟ್ಟಿ ಭತ್ಯೆ ದರಗಳನ್ನು ಪ್ರಸ್ತುತ ಮೂಲ ವೇತನಕ್ಕೆ ಶೇಕಡಾ ಹನ್ನೆರಡು ಪಾಯಿಂಟ್ ಎರಡು ಐದರಿಂದ ಶೇಕಡ ಹದಿನಾಲ್ಕು ಪಾಯಿಂಟ್ ಎರಡು ಐದಕ್ಕೆ ಪರಿಷ್ಕರಿಸಿ ಮಂಜೂರು ಮಾಡಲು ಸರ್ಕಾರವು ಹರ್ಷಿಸುತ್ತದೆ. ಈಗ ಪ್ರಸ್ತುತ ಹನ್ನೆರಡು ಪಾಯಿಂಟ್ ಎರಡು ಐದು ಇರುವಂತದ್ದು, ಇದನ್ನ ಎರಡು ಪರ್ಸೆಂಟೇಜ್ ಹೆಚ್ಚಳ ಮಾಡಿ ಶೇಕಡ ಹದಿನಾಲ್ಕು ಪಾಯಿಂಟ್ ಎರಡು ಐದಕ್ಕೆ ಆದೇಶ ಮಾಡಿರುವಂತದ್ದು, ಆ ಸರ್ಕಾರ ಆದೇಶ ಮಾಡಿರುವಂತದ್ದು ತುಟ್ಟಿ ಭತ್ಯೆ ದರದ ಪರಿಷ್ಕರಣೆ ಆದೇಶ ಇಲ್ಲಿರುವಂತದ್ದಾಗಿದೆ. ಪ್ರತಿಯೊಂದು ಮೂಲ ವೇತನಕ್ಕೂ ಎಷ್ಟು ತುಟ್ಟಿ ಭತ್ಯೆ ಹೆಚ್ಚಳ ಆಗುತ್ತೆ ಅಥವಾ ಡಿಎ ಹೆಚ್ಚಳ ಆಗುತ್ತೆ ಅನ್ನೋದನ್ನ ನೋಡೋಣ. ತುಟ್ಟಿ ಭತ್ಯೆ ಶೇಕಡ ಎರಡರಷ್ಟು ಹೆಚ್ಚಳ ಮಾಡಿರುವಂತದ್ದಾಗಿದೆ. ಯಾವಾಗಿನಿಂದ ಅಂದಾಗ ಜುಲೈ ಎರಡ್ ಸಾವಿರದ ಇಪ್ಪತ್ತೈದರಿಂದ, ಅಂದ್ರೆ ಈಗ ಪ್ರಸ್ತುತ ಹನ್ನೆರಡು ಪಾಯಿಂಟ್ ಎರಡು ಐದರಿಂದ ಹದಿನಾಲ್ಕು ಪಾಯಿಂಟ್ ಎರಡು ಐದಕ್ಕೆ ಹೆಚ್ಚಳ ಮಾಡಿ ಆದೇಶ ಹೊರಡಿಸಿರುವಂತದ್ದಾಗಿರ್ತದೆ. ಇಲ್ಲಿ ಮೂಲ ವೇತನ ಹಿಂದಿನ ತುಟ್ಟಿ ಭತ್ಯೆ ದರ ಇರುವಂತದ್ದು ಹನ್ನೆರಡು ಪಾಯಿಂಟ್ ಎರಡು ಐದು ಇತ್ತು. ಎರಡು ಪರ್ಸೆಂಟೇಜ್ ಹೆಚ್ಚಳ ಮಾಡಿ ಆದ ನಂತರ ಹದಿನಾಲ್ಕು ಪಾಯಿಂಟ್ ಎರಡು ಐದು ಆಗಿರುವಂತದ್ದಾಗಿದೆ. ಇಪ್ಪತ್ತೇಳು ಸಾವಿರ ಮೂಲ ವೇತನ ಪಡಿತಾ ಇರುವವರಿಗೆ ಈ ಹಿಂದೆ ಇರುವಂತಹ ತುಟ್ಟಿ ಭತ್ಯೆ ಮೂರ್ ಸಾವಿರದ ಮುನ್ನೂರ ಎಂಟು ರೂಪಾಯಿ ದೊರೀತಾ ಇರುವಂತದ್ದಾಗಿತ್ತು. ಈಗ ಐದ್ನೂರ ನಲವತ್ತು ರೂಪಾಯಿ ಹೆಚ್ಚಳ ಆದ ನಂತರ ಮೂರ್ ಸಾವಿರದ ಎಂಟುನೂರ ನಲವತ್ತೆಂಟು ರೂಪಾಯಿ ಹೆಚ್ಚಿನ ತುಟ್ಟಿ ಭತ್ಯೆ ಒಟ್ಟು ಟೋಟಲ್ ದೊರೆಯುವಂತದ್ದು. ಈಗ ಹೆಚ್ಚಳ ಆಗಿರುವಂತದ್ದು ಐದ್ನೂರ ನಲವತ್ತು ರೂಪಾಯಿ ಆಗಿರುವಂತದ್ದು ಆಗಿರ್ತದೆ. ಮತ್ತು ಮನೆ ಬಾಡಿಗೆ ಎಷ್ಟಿರುತ್ತೋ, ಶೇಕಡ ಏಳು ಪಾಯಿಂಟ್ ಐದು ಇದ್ದಲ್ಲಿ ಏಳು ಪಾಯಿಂಟ್ ಐದು ಅಥವಾ ಇತರ ಒಂದು ವಲಯಗಳಲ್ಲಿ ಇದ್ದಲ್ಲಿ ಆ ಒಂದು ವಲಯಕ್ಕೆ ಅನುಸಾರ ಇರುವಂತದ್ದಾಗಿರ್ತದೆ. ಇನ್ನು ಮೆಡಿಕಲ್ ಅಲೋನ್ಸ್ ಇದ್ದಲ್ಲಿ, ಇತರ ಅಲೋನ್ಸ್ಗಳು ಯಾವ್ದಾದ್ರು ಇದ್ದಲ್ಲಿ ಒಟ್ಟು ಮುಂದೆ ಟೋಟಲ್ ಮಾಡಿಕೊಳ್ಳುವಂತದ್ದಾಗಿರ್ತದೆ. ಇಲ್ಲಿ ಯಾವುದೇ ಅಂಶವನ್ನು ಸೇರಿಸಿಲ್ಲ, ಯಾವ ಒಂದು ಅಂಶಗಳು ಇರ್ತವೆ ಅದನ್ನ ಹೆಚ್ಚಳದ ರೂಪದಲ್ಲಿ ಪರಿಗಣಿಸಿಕೊಂಡು ನೋಡ್ಕೊಳ್ಬಹುದಾಗಿರುವಂತದ್ದು. ಈಗ ಹೆಚ್ಚಳವಾಗಿರುವಂತಹ ತುಟ್ಟಿ ಭತ್ಯೆ ಇಪ್ಪತ್ತೇಳು ಸಾವಿರಕ್ಕೆ ಐದ್ನೂರ ನಲವತ್ತು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು ಇಪ್ಪತ್ತೇಳು ಸಾವಿರದ ಆರ್ನೂರ ಐವತ್ತು ರೂಪಾಯಿ ಮೂಲ ವೇತನಕ್ಕೆ ಐದ್ನೂರ ಐವತ್ಮೂರು ರೂಪಾಯಿ. ಇನ್ನು ಇಪ್ಪತ್ತೆಂಟು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಐದ್ನೂರ ಅರವತ್ತಾರು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಐವತ್ತಕ್ಕೆ ಐದ್ನೂರ ಎಪ್ಪತ್ತೊಂಬತ್ತು ಹೆಚ್ಚಳ ಆಗುವಂಥದ್ದು. ಇಪ್ಪತ್ತೊಂಬತ್ತು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಐದ್ನೂರ ತೊಂಬತ್ತೆರಡು ರೂಪಾಯಿ. ಮೂವತ್ ಸಾವಿರದ ಮುನ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಏಳು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಮೂವತ್ತೊಂದು ಸಾವಿರದ ಐವತ್ತು ರೂಪಾಯಿಗೆ ಆರ್ನೂರ ಇಪ್ಪತ್ತೊಂದು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು ಮೂವತ್ತೊಂದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿಗೆ ಆರ್ನೂರ ಮೂವತ್ತಾರು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಮೂವತ್ತೆರಡು ಸಾವಿರದ ಐದ್ನೂರು ರೂಪಾಯಿಗೆ ಆರ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ.
ಇನ್ನು ಮೂವತ್ಮೂರು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಆರ್ನೂರ ಅರವತ್ತಾರು ರೂಪಾಯಿ ಹೆಚ್ಚಳ. ಮೂವತ್ನಾಲ್ಕು ಸಾವಿರದ ಒಂದೂರು ರೂಪಾಯಿ ಮೂಲ ವೇತನಕ್ಕೆ ಆರ್ನೂರ ಎಂಬತ್ತೆರಡು ರೂಪಾಯಿ ಡಿಎ ಹೆಚ್ಚಳ ಆಗುವಂತದ್ದಾಗಿರುತ್ತೆ. ಮೂವತ್ನಾಲ್ಕು ಸಾವಿರದ ಒಂಬೈನೂರಕ್ಕೆ ಆರ್ನೂರ ತೊಂಬತ್ತೆಂಟು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಮೂವತ್ತೈದು ಸಾವಿರದ ಏಳ್ನೂರು ರೂಪಾಯಿಗೆ ಏಳ್ನೂರ ಹದಿನಾಲ್ಕು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಮೂವತ್ತಾರು ಸಾವಿರದ ಆರ್ನೂರು ರೂಪಾಯಿಗೆ ಏಳ್ನೂರ ಮೂವತ್ತೆರಡು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು ಮೂವತ್ತೇಳು ಸಾವಿರದ ಐದ್ನೂರು ರೂಪಾಯಿಗೆ ಏಳ್ನೂರ ಐವತ್ತು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಮೂವತ್ತೆಂಟು ಸಾವಿರದ ನಾಲ್ಕುನೂರು ರೂಪಾಯಿಗೆ ಏಳ್ನೂರ ಅರವತ್ತೆಂಟು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು ಮೂವತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಮೂಲ ವೇತನಕ್ಕೆ ಏಳ್ನೂರ ಎಂಬತ್ತಾರು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ನಲವತ್ತು ಸಾವಿರದ ಮುನ್ನೂರು ರೂಪಾಯಿಗೆ ಎಂಟುನೂರ ನಾ ಆರು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು ನಲವತ್ತೊಂದು ಸಾವಿರದ ಮುನ್ನೂರು ರೂಪಾಯಿ ಮೂಲ ವೇತನಕ್ಕೆ ಎಂಟುನೂರ ಇಪ್ಪತ್ತಾರು ರೂಪಾಯಿ, ನಲವತ್ತೆರಡು ಸಾವಿರದ ಮುನ್ನೂರಕ್ಕೆ ಎಂಟುನೂರ ನಲವತ್ತಾರು ರೂಪಾಯಿ, ನಲವತ್ಮೂರು ಸಾವಿರದ ಮುನ್ನೂರು ರೂಪಾಯಿಗೆ ಎಂಟುನೂರ ಅರವತ್ತಾರು ರೂಪಾಯಿ, ನಲವತ್ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿಗೆ ಎಂಟುನೂರ ಎಂಬತ್ತೊಂಬತ್ತು ರೂಪಾಯಿ, ನಲವತ್ತೈದು ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಒಂಬೈನೂರ ಹನ್ನೊಂದು ರೂಪಾಯಿ ಹೆಚ್ಚಳ ಆಗುವಂಥದ್ದು. ನಲವತ್ತಾರು ಸಾವಿರದ ಆರುನೂರ ಎಪ್ಪತ್ತೈದು ರೂಪಾಯಿಗೆ ಒಂಬೈನೂರ ಮೂವತ್ನಾಲ್ಕು ರೂಪಾಯಿ, ನಲವತ್ತೇಳು ಸಾವಿರದ ಎಂಟುನೂರು ರೂಪಾಯಿಗೆ ಒಂಬೈನೂರ ಐವತ್ತಾರು ರೂಪಾಯಿ, ನಲವತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿಗೆ ಒಂಬೈನೂರ ಎಂಬತ್ತೊಂದು ರೂಪಾಯಿ, ಐವತ್ತು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಒಂದು ಸಾವಿರದ ಆರು ರೂಪಾಯಿ, ಐವತ್ತೊಂದು ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಒಂದ್ ಸಾವಿರದ ಮೂವತ್ತೊಂದು ರೂಪಾಯಿ, ಇನ್ನು ಐವತ್ತೆರಡು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಸಾವಿರದ ಐವತ್ತಾರು ರೂಪಾಯಿ, ಐವತ್ನಾಲ್ಕು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ ಮೂಲ ವೇತನಕ್ಕೆ ಸಾವಿರದ ಎಂಬತ್ನಾಲ್ಕು ರೂಪಾಯಿ, ಐವತ್ತೈದು ಸಾವಿರದ ಐದುನೂರ ಐವತ್ತು ರೂಪಾಯಿಗೆ ಸಾವಿರದ ನೂರ ಹನ್ನೊಂದು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು ಐವತ್ತಾರು ಸಾವಿರದ ಒಂಬೈನೂರ ಇಪ್ಪತ್ತೈದು ರೂಪಾಯಿ ಮೂಲ ವೇತನ ಇರುವವರಿಗೆ ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ, ಐವತ್ತೆಂಟು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಸಾವಿರದ ನೂರ ಅರವತ್ತಾರು ರೂಪಾಯಿ, ಐವತ್ತೊಂಬತ್ತು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಸಾವಿರದ ನೂರ ತೊಂಬತ್ತಾರು ರೂಪಾಯಿ, ಅರವತ್ತೊಂದು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ, ಅರವತ್ತೆರಡು ಸಾವಿರದ ಎಂಟುನೂರು ಮೂಲ ವೇತನಕ್ಕೆ ಸಾವಿರದ ಇನ್ನೂರ ಐವತ್ತಾರು ರೂಪಾಯಿ, ಅರವತ್ನಾಲ್ಕು ಸಾವಿರದ ಮುನ್ನೂರು ಮೂಲ ವೇತನಕ್ಕೆ ಸಾವಿರದ ಇನ್ನೂರ ಎಂಬತ್ತಾರು ರೂಪಾಯಿ, ಅರವತ್ತೈದು ಸಾವಿರದ ಒಂಬೈನೂರ ಐವತ್ತು ಮೂಲ ವೇತನಕ್ಕೆ ಸಾವಿರದ ಮುನ್ನೂರ ಹತ್ತೊಂಬತ್ತು ರೂಪಾಯಿ, ಅರವತ್ತೇಳು ಸಾವಿರದ ಆರ್ನೂರು ಮೂಲ ವೇತನಕ್ಕೆ ಸಾವಿರದ ಮುನ್ನೂರ ಐವತ್ತೆರಡು ರೂಪಾಯಿ, ಇನ್ನು ಅರವತ್ತೊಂಬತ್ತು ಸಾವಿರದ ಎರಡ್ನೂರ ಐವತ್ತು ಮೂಲ ವೇತನಕ್ಕೆ ಸಾವಿರದ ಮುನ್ನೂರ ಎಂಬತ್ತೈದು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು ಎಪ್ಪತ್ತು ಸಾವಿರದ ಒಂಬೈನೂರು ಮೂಲ ವೇತನ ಪಡಿತಾ ಇರುವವರಿಗೆ ಸಾವಿರದ ನಾಲ್ಕುನೂರ ಹದಿನೆಂಟು ರೂಪಾಯಿ, ಎಪ್ಪತ್ತೆರಡು ಸಾವಿರದ ಐದುನೂರ ಐವತ್ತು ರೂಪಾಯಿ ಮೂಲ ವೇತನ ಪಡಿತಾ ಇರುವವರಿಗೆ ಸಾವಿರದ ನಾಲ್ಕುನೂರ ಐವತ್ತೊಂದು ರೂಪಾಯಿ, ಎಪ್ಪತ್ನಾಲ್ಕು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ನಾಲ್ಕುನೂರ ಎಂಬತ್ನಾಲ್ಕು ರೂಪಾಯಿ, ಎಪ್ಪತ್ತಾರು ಸಾವಿರದ ಒಂದೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಐದುನೂರ ಇಪ್ಪತ್ತೆರಡು ರೂಪಾಯಿ, ಎಪ್ಪತ್ತೆಂಟು ಸಾವಿರ ಮೂಲ ವೇತನ ಪಡೆಯುವವರಿಗೆ ಸಾವಿರದ ಐದುನೂರ ಅರವತ್ತು ರೂಪಾಯಿ, ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಐದುನೂರ ತೊಂಬತ್ತೆಂಟು ರೂಪಾಯಿ, ಎಂಬತ್ತೊಂದು ಸಾವಿರದ ಎಂಟುನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಆರುನೂರ ಮೂವತ್ತಾರು ರೂಪಾಯಿ, ಎಂಬತ್ಮೂರು ಸಾವಿರದ ಏಳ್ನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಆರುನೂರ ಎಪ್ಪತ್ನಾಲ್ಕು ರೂಪಾಯಿ, ಎಂಬತ್ತೈದು ಸಾವಿರದ ಆರುನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಏಳ್ನೂರ ಹನ್ನೆರಡು ರೂಪಾಯಿ, ಎಂಬತ್ತೇಳು ಸಾವಿರದ ಒಂಬೈನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಏಳ್ನೂರ ಐವತ್ತೆಂಟು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು ತೊಂಬತ್ ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಎಂಟುನೂರ ನಾಲ್ಕು ರೂಪಾಯಿ, ತೊಂಬತ್ತೆರಡು ಸಾವಿರದ ಐದುನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ತೊಂಬತ್ನಾಲ್ಕು ಸಾವಿರದ ಎಂಟುನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಎಂಟುನೂರ ತೊಂಬತ್ತಾರು ರೂಪಾಯಿ, ತೊಂಬತ್ತೇಳು ಸಾವಿರದ ಒಂದೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಒಂಬೈನೂರ ನಲವತ್ತೆರಡು ರೂಪಾಯಿ, ತೊಂಬತ್ತೊಂಬತ್ತು ಸಾವಿರದ ನಾಲ್ಕುನೂರು ಮೂಲ ವೇತನ ಪಡೆಯುವವರಿಗೆ ಸಾವಿರದ ಒಂಬೈನೂರ ಎಂಬತ್ತೆಂಟು ರೂಪಾಯಿ, ಒಂದು ಲಕ್ಷ ಎರಡ್ ಸಾವಿರದ ಒಂದೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ನಲವತ್ತೊಂದು ರೂಪಾಯಿ, ಒಂದು ಲಕ್ಷ ನಾಲ್ಕು ಸಾವಿರದ ಎಂಟುನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ತೊಂಬತ್ತಾರು ರೂಪಾಯಿ, ಒಂದು ಲಕ್ಷ ಏಳು ಸಾವಿರದ ಐದುನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಒಂದೂರ ಐವತ್ತು ರೂಪಾಯಿ, ಒಂದು ಲಕ್ಷ ಹತ್ತು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಎರಡ್ನೂರ ನಾಲ್ಕು ರೂಪಾಯಿ, ಒಂದು ಲಕ್ಷ ಹನ್ನೆರಡು ಸಾವಿರದ ಒಂಬೈನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಎರಡ್ನೂರ ಐವತ್ತೆಂಟು ರೂಪಾಯಿ ಹೆಚ್ಚಳ ಆಗುವಂತದಾಗಿದೆ. ಒಂದು ಲಕ್ಷದ ಹದಿನೈದು ಸಾವಿರದ ಆರ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ, ಒಂದು ಲಕ್ಷದ ಹದಿನೆಂಟು ಸಾವಿರದ ಏಳ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೂಪಾಯಿ, ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಎಂಟುನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ನಾಲ್ಕುನೂರ ಮೂವತ್ತಾರು ರೂಪಾಯಿ, ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ನಾಲ್ಕುನೂರ ತೊಂಬತ್ತೆಂಟು ರೂಪಾಯಿ, ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಐದುನೂರ ಅರವತ್ತು ರೂಪಾಯಿ, ಒಂದು ಲಕ್ಷ ಮೂವತ್ತೊಂದು ಸಾವಿರದ ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಆರ್ನೂರ ಇಪ್ಪತ್ತೆರಡು ರೂಪಾಯಿ, ಒಂದು ಲಕ್ಷ ಮೂವತ್ನಾಲ್ಕು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಆರ್ನೂರ ಎಂಬತ್ನಾಲ್ಕು ರೂಪಾಯಿ, ಒಂದು ಲಕ್ಷದ ಮೂವತ್ತೇಳು ಸಾವಿರದ ಏಳ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಏಳ್ನೂರ ಐವತ್ನಾಲ್ಕು ರೂಪಾಯಿ, ಒಂದು ಲಕ್ಷದ ನಲವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ. ಇನ್ನು ಒಂದು ಲಕ್ಷ ನಲವತ್ನಾಲ್ಕು ಸಾವಿರದ ಏಳ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಎಂಟುನೂರ ತೊಂಬತ್ನಾಲ್ಕು ರೂಪಾಯಿ, ಒಂದು ಲಕ್ಷ ನಲವತ್ತೆಂಟು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಎರಡ್ ಸಾವಿರದ ಒಂಬೈನೂರ ಅರವತ್ನಾಲ್ಕು ರೂಪಾಯಿ. ಇನ್ನು ಒಂದು ಲಕ್ಷ ಐವತ್ತೊಂದು ಸಾವಿರದ ಏಳ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಮೂವತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಐವತ್ತೈದು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಒಂದೂರ ನಾಲ್ಕು ರೂಪಾಯಿ, ಒಂದು ಲಕ್ಷ ಐವತ್ತೊಂಬತ್ತು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಒಂದೂರ ಎಂಬತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಅರವತ್ಮೂರು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಎರಡ್ನೂರ ಅರವತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಅರವತ್ತೇಳು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಮುನ್ನೂರ ನಲವತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಎಪ್ಪತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಎಪ್ಪತ್ತೈದು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಐದುನೂರ ನಾಲ್ಕು ರೂಪಾಯಿ, ಒಂದು ಲಕ್ಷ ಎಪ್ಪತ್ತೆಂಟು ಸಾವಿರದ ಎರಡ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಐದುನೂರ ಅರವತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಎಂಬತ್ಮೂರು ಸಾವಿರದ ಏಳ್ನೂರು ಮೂಲ ವೇತನ ಪಡೆಯವರಿಗೆ ಮೂರ್ ಸಾವಿರದ ಆರ್ನೂರ ಎಪ್ಪತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಎಂಬತ್ತೆಂಟು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ಮೂರ್ ಸಾವಿರದ ಏಳ್ನೂರ ಅರವತ್ನಾಲ್ಕು ರೂಪಾಯಿ, ಒಂದು ಲಕ್ಷ ತೊಂಬತ್ತೆರಡು ಸಾವಿರದ ಏಳ್ನೂರು ರೂಪಾಯಿ ಮೂಲ ವೇತನ ಇರುವವರಿಗೆ ಮೂರ್ ಸಾವಿರದ ಎಂಟುನೂರ ಐವತ್ನಾಲ್ಕು ರೂಪಾಯಿ. ಇನ್ನು ಒಂದು ಲಕ್ಷ ತೊಂಬತ್ತೇಳು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ಮೂರ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ. ಇನ್ನು ಎರಡು ಲಕ್ಷ ಒಂದು ಸಾವಿರದ ಏಳ್ನೂರು ರೂಪಾಯಿ ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಮೂವತ್ನಾಲ್ಕು ರೂಪಾಯಿ, ಎರಡು ಲಕ್ಷ ಆರ್ ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಒಂದೂರ ಇಪ್ಪತ್ನಾಲ್ಕು ರೂಪಾಯಿ, ಎರಡು ಲಕ್ಷ ಹನ್ನೊಂದು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಎರಡ್ನೂರ ಇಪ್ಪತ್ನಾಲ್ಕು ರೂಪಾಯಿ, ಒಂದು ಲಕ್ಷ ಹದಿನಾರು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ರೂಪಾಯಿ, ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ನಾಲ್ಕುನೂರ ಇಪ್ಪತ್ನಾಲ್ಕು ರೂಪಾಯಿ, ಎರಡು ಲಕ್ಷ ಇಪ್ಪತ್ತಾರು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಐದುನೂರ ಇಪ್ಪತ್ನಾಲ್ಕು ರೂಪಾಯಿ, ಎರಡು ಲಕ್ಷ ಮೂವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಆರ್ನೂರ ಇಪ್ಪತ್ನಾಲ್ಕು ರೂಪಾಯಿ. ಇನ್ನು ಎರಡ್ ಲಕ್ಷ ಮೂವತ್ತಾರು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ನಾಲ್ಕು ರೂಪಾಯಿ, ಎರಡು ಲಕ್ಷ ನಲವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ. ಹೀಗೆ ಇಲ್ಲಿ ಕನಿಷ್ಠ ಮೂಲ ವೇತನ ಎರಡ್ ಸಾವಿರದ ಏಳ್ನೂರು ಮೂಲ ವೇತನಕ್ಕೆ ಐದ್ನೂರ ನಲವತ್ತು ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು ಇನ್ನು ಗರಿಷ್ಠ ಮೂಲ ವೇತನದಲ್ಲಿ ಎರಡ್ ಲಕ್ಷ ನಲವತ್ತೊಂದು ಸಾವಿರದ ಎರಡ್ನೂರು ಮೂಲ ವೇತನ ಇರುವವರಿಗೆ ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರುತ್ತೆ. ಈ ರೀತಿಯಾಗಿ ಈ ಒಂದು ಮೂಲ ವೇತನಕ್ಕೆ ಎರಡು ಪರ್ಸೆಂಟೇಜ್ ಹೆಚ್ಚಳ ಆದಾಗ ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋ ಒಂದು ಅಂಶವನ್ನ ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಇದು ಕೇವಲ ಮಾಹಿತಿಗಾಗಿ ಮಾತ್ರ ಇರುವಂತದ್ದಾಗಿರ್ತದೆ. ಒಂದು ಸರ್ಕಾರದ ನಿಯಮಾವಳಿ ಪ್ರಕಾರವಾಗಿ ಎಷ್ಟು ಬರುತ್ತೋ ಅಷ್ಟು ಒಂದು ಅಂಶಗಳನ್ನ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿ ದೊರೆಯಲಾಗುವಂತದ್ದಾಗಿರ್ತದೆ. ಇದು ಕೇವಲ ಇನ್ಫಾರ್ಮೇಶನ್ ಪರ್ಪಸ್ ಮಾತ್ರ ಆಗಿರುವಂತದ್ದು ಆಗಿದೆ.